Kiran raj ಅವರು ಒಂದು ಬ್ರ್ಯಾಂಡ್ ಇದ್ದ ಹಾಗೆ ಈಗ ಒಂದು ಬ್ರ್ಯಾಂಡ್ ಅನ್ನು ಸೆಟ್ ಮಾಡಿಬಿಟ್ಟಿದ್ದಾರೆ ಕನ್ನಡತಿ ಅಂತ. ಆ ಒಂದು ಬ್ರ್ಯಾಂಡ್ ಮೂಲಕ Kiran raj ತುಂಬಾನೇ ಹೆಸರುವಾಸಿಯಾದರು. ಈಗ ಹೊಸ ಧಾರಾವಾಹಿ ಕರ್ಣ ಅಂತ, ಇದು ಕೂಡ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಇದರಲ್ಲಿ ಇವರು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಧಾರಾವಾಹಿಯಲ್ಲಿ ಮದುವೆನ ಸಹ ಮಾಡ್ಕೋತಾ ಇದ್ದಾರೆ. ನಿಜಕ್ಕೂ ಕೂಡ ಚೆನ್ನಾಗಿರುವಂತಹ ಒಂದು ಪ್ರಾಜೆಕ್ಟ್ ಇವರಿಗೆ ಸಿಕ್ಕಿದೆ. ಎಲ್ಲರೂ ಕೂಡ ವಿಶ್ ಮಾಡಿ ಒಳ್ಳೇದಾಗ್ಲಿ. ತುಂಬಾ ಚೆನ್ನಾಗಿರುವಂತಹ ಒಂದು ಪ್ರಾಜೆಕ್ಟ್ ನಲ್ಲಿ ಮಿಂಚಲಿ. ಸುಮಾರು ಈ ಒಂದು ಪ್ರಾಜೆಕ್ಟ್ ಕೂಡ ತುಂಬಾ ವರ್ಷಗಳ ಕಾಲ ಬರಲಿ, ಅಭಿಮಾನಿಗಳು ಮನೋರಂಜನೆಯಿಂದ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡಲಿ. ಕನ್ನಡತಿ ಸುಮಾರು ಒಂದು ಮೂರು ವರ್ಷ ಬಂತು, ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು, ಹಚ್ಕೊಂಡಿದ್ರು. ಕನ್ನಡತಿ ಮುಗಿಯುವಂತ ಟೈಮ್ಲೂ ಕೂಡ ಅಷ್ಟೇ ತುಂಬಾನೇ ಬೇಸರ ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಧಾರಾವಾಹಿಯನ್ನ ಪ್ರತಿದಿನ ನೋಡ್ತಾ ನೋಡ್ತಾ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಏನೋ ತಮ್ಮ ಒಂದು ಫ್ಯಾಮಿಲಿಲೇ ಒಂದು ತುಂಬಾ ಚೆನ್ನಾಗಿರುವ ರೀತಿ, ಹತ್ತಿರವಾಗಿರುವ ರೀತಿ ಎಂಬ ಒಂದು ಫೀಲಿಂಗ್ ಕೂಡ ಬಂದ್ಬಿಡುತ್ತೆ. ಅದೇ ರೀತಿ Kiran raj ಅವರ ನಟನೆ ಅಷ್ಟು ಚೆನ್ನಾಗಿರುತ್ತಲ್ಲ. ಸೊ ಕರ್ಣ ಅಂತ ಈಗ ಒಂದು ಹೊಸ ಪತ್ರ ಕರ್ಣ ಎಂಬ ಹೆಸರಿನ ಮೂಲಕ ಎಂಟ್ರಿ ಕೊಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ನೀವು ಕೂಡ ಮಿಸ್ ಮಾಡದೆ ನೋಡ್ತೀರಾ. ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಜೊತೆಗೆ ಸಿನಿಮಾ ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು, ಒಳ್ಳೊಳ್ಳೆ ಕತೆಗಳನ್ನು ಕೂಡ ಆಯ್ಕೆ ಮಾಡಿಕೊಂಡು ನಡೆಸ್ತಾ ಇದ್ದಾರೆ Kiran raj ಅವರು. Kiran raj ಇದೇ ರೀತಿ ಸಕ್ಸಸ್ಫುಲ್ ಆಗಿ ಮುಂದೆ ಹೋಗ್ಲಿ, ಬಹಳಷ್ಟು ಚೆನ್ನಾಗಿ ಕಂಪ್ಲೀಟ್ ಆಗಿ ನಟಿಸಲಿ ಎಂಬುದೇ ಪ್ರತಿಯೊಬ್ಬರ ಆಸೆ. ಕಥೆಯು ಕೂಡ ಚೆನ್ನಾಗಿದೆ, ಆಕ್ಟಿಂಗ್ ಅನ್ನು ಕೂಡ ಚೆನ್ನಾಗಿ ಮಾಡ್ತಾರೆ, ಡ್ಯಾನ್ಸ್, ಫೈಟ್ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಮತ್ತೆ ಎಕ್ಸ್ಪ್ರೆಷನ್ ಇದೆಯಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ Kiran raj ಅವರು.